ನವಲಗುಂದ ತಾಲೂಕಿನ ಛಾಯಾಗ್ರಾಹಕ ಸಂಘದ ನೂತನ ಅಧ್ಯಕ್ಷರಾಗಿ ಸಂಗಯ್ಯ ಹಿರೇಮಠ, ಉಪಾಧ್ಯಕ್ಷರಾಗಿ ಸಿದ್ದು ಬಸಾಪೂರ, ಕಾರ್ಯದರ್ಶಿಯಾಗಿ ಮಂಜು ಚಲವಾದಿ ಅವರನ್ನು ಆಯ್ಕೆ ಮಾಡಲಾಗಿದೆ. ಪಟ್ಟಣದ ಲೋಕೋಪಯೋಗಿ ಪ್ರವಾಸಿ ಮಂದಿರದಲ್ಲಿ ನಡೆದ ತಾಲೂಕಾ ಛಾಯಾಗ್ರಾಹಕರ ಸಂಘದ ಸಭೆಯಲ್ಲಿ ಪದಾಧಿಕಾರಿಗಳ ಸಭೆಯಲ್ಲಿ ನಿರ್ಣಯಿಸಲಾಯಿತು. ಗೌರವ ಅಧ್ಯಕ್ಷರಾಗಿ ಸುರೇಶ ಬಾಂಡಗೆ, ಸಹ ಕಾರ್ಯದರ್ಶಿಯಾಗಿ ಗುರು ಬಡಿಗೇರ, ಸಂಘಟನಾ ಕಾರ್ಯದರ್ಶಿಯಾಗಿ ಶಂಭು ಬಿರುಳ್ಳಿ ಹಾಗೂ ಶಿವು ಪೂಜಾರ ಆಯ್ಕೆಯಾಗಿದ್ದಾರೆ. Prajadhwani Kannada News, ನವಲಗುಂದ.
ನಡೆದುಕೊಳ್ಳುತ್ತೇನೆ. ಸಂಘದ ಯಾವುದೇ ಕಾರ್ಯ ಚಟುವಟಿಕೆಗಳು ಬಂದರೆ ನನ್ನ ಮನೆಯ ಸ್ವಂತ ಕೆಲಸಗಳನ್ನು ಬಿಟ್ಟು
ನನ್ನ ಮನೆಯ ಸ್ವಂತ ಕೆಲಸಗಳನ್ನು ಬದಿಗೊತ್ತಿ
ಮುತುವರ್ಜಿ ವಹಿಸಿ ಸಂಘಕ್ಕಾಗಿ ದುಡಿಯುತ್ತೇನೆಂದು ಪ್ರಮಾಣ ಮಾಡುತ್ತೇನೆ.
ಮುತುವರ್ಜಿ ವಹಿಸಿ ಸಂಘಕ್ಕಾಗಿ ದುಡಿಯುತ್ತೇನೆಂದು ಪ್ರಮಾಣ ಮಾಡುತ್ತೇನೆ.
ಹಾತ್ ನೀಚೆ.